ದರ್ಶನ್ ಪ್ರಕರಣದಕ್ಕೆ ಮತ್ತು ಸರ್ಕಾರಕ್ಕೆ ಏನು ಸಂಬಂಧ? ಯಾರೋ ವೈಯಕ್ತಿಕ ಜಗಳ ಮಾಡ್ಕೊಂಡು ಇವೆಲ್ಲ ಆಗಿರೋದು, ಅದು ಸರ್ಕಾರ ಮಾಡಿಸಿದ್ದ ಅಥವಾ ಸರ್ಕಾರ ಅದಕ್ಕೆ ಜವಾಬ್ದಾರಿನ? ಅದರಿಂದ ಏನು law and order problem create ಆಗ್ತಾ ಇದೆಯಾ? ಆಮೇಲೆ ನಾನು ನೇರವಾಗಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ BJP ಅವರಿಗೆ, ಇದು ಡೈವರ್ಷನ್ನು ಅದು ಇದು ಅಂತ ಇದ್ದೀರಲ್ಲ, ಜನ ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ? ಮೂಡಾನಲ್ಲಿ ಯಾವುದೇ ಮೂಡ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ಆಹಾರ ಸಿಗ್ತಾ ಇಲ್ಲ, ಪ್ರೂಫ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರನೇ CD ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ BJP ಅವರು ಅಂತ ನೆನಪಿದ್ಯಾ? ಯಾರೋ ಒಬ್ಬರು ಇಂಜೆಕ್ಷನ್ ತಂದಿದ್ದಾರಲ್ಲ, ಆ CD ಮಾಡಿದವ್ರು ಯಾರು? BJP ಅವರು. ಮಾಡಿಸ್ಕೊಂಡವ್ರು ಯಾರು? BJP ಅವರು. ರಿಲೀಸ್ ಮಾಡ್ಬೇಕಂತ ಹೊರಟಿರೋರು ಯಾರು? BJP ಅವರು. ಅದು ಯಾವುದ್ರಿಂದ ಡೈವರ್ಷನ್? ಮತ್ತೆ ಎಲ್ಲ ಜೋಶಿ ಸಾಹೇಬ್ರ ಮೇಲೆ ಹೇಳ್ತಾ ಇದ್ದಾರೆ. ಫಸ್ಟ್ ಅವ್ರ ಮನೆಯಲ್ಲಿ ಏನು ನಡೀತಾ ಇದೆ ತಿಳ್ಕೊಳ್ಳಿ ಫಸ್ಟ್, ಅದಾದ್ಮೇಲೆ ನಮ್ಮ ಸರ್ಕಾರದ ಮೇಲೆ ಹೇಳಿ ಅವರು. ದರ್ಶನ್ ಪ್ರಕರಣದಕ್ಕೆ ಮತ್ತೆ ಸರ್ಕಾರಕ್ಕೆ ಏನು ಸಂಬಂಧ? ಯಾರೋ ವೈಯಕ್ತಿಕ ಜಗಳ ಮಾಡ್ಕೊಂಡು ಇವೆಲ್ಲ ಆಗಿರೋದು, ಅದು ಸರ್ಕಾರ ಮಾಡಿಸಿದ್ದ ಅಥವಾ ಸರ್ಕಾರ ಅದಕ್ಕೆ ಜವಾಬ್ದಾರಿನ? ಅದರಿಂದ ಏನು law and order problem create ಆಗ್ತಾ ಇದೆಯಾ? ಆಮೇಲೆ ನಾನು ನೇರವಾಗಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ BJP ಅವರಿಗೆ, ಇದು ಡೈವರ್ಷನ್ನು ಅದು ಇದು ಅಂತ ಇದ್ದೀರಲ್ಲ, ಜನ ಏನು ಮಾತಾಡ್ತಾ ಇದ್ದಾರೆ ಗೊತ್ತಾ? ಮೂಡಾನಲ್ಲಿ ಯಾವುದೇ ಮೂಡ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂಥ ನಿಮಗೆ ಆಹಾರ ಸಿಗ್ತಾ ಇಲ್ಲ, ಪ್ರೂಫ್ ಸಿಗ್ತಾ ಇಲ್ಲ, ಅದಕ್ಕೋಸ್ಕರನೇ CD ಬಿಡುಗಡೆ ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ BJP ಅವರು ಅಂತ ನೆನಪಿದ್ಯಾ? ಯಾರೋ ಒಬ್ಬರು ಇಂಜೆಕ್ಷನ್ ತಂದಿದ್ದಾರಲ್ಲ, ಆ CD ಮಾಡಿದವ್ರು ಯಾರು? BJP ಅವರು. ಮಾಡಿಸ್ಕೊಂಡವ್ರು ಯಾರು? BJP ಅವರು. ರಿಲೀಸ್ ಮಾಡ್ಬೇಕಂತ ಹೊರಟಿರೋರು ಯಾರು? BJP ಅವರು. ಅದು ಯಾವುದ್ರಿಂದ ಡೈವರ್ಷನ್? ಮತ್ತೆ ಎಲ್ಲ ಜೋಶಿ ಸಾಹೇಬ್ರ ಮೇಲೆ ಹೇಳ್ತಾ ಇದ್ದಾರೆ. ಫಸ್ಟ್ ಅವ್ರ ಮನೆಯಲ್ಲಿ ಏನು ನಡೀತಾ ಇದೆ ತಿಳ್ಕೊಳ್ಳಿ ಫಸ್ಟ್, ಅದಾದ್ಮೇಲೆ ನಮ್ಮ ಸರ್ಕಾರದ ಮೇಲೆ ಹೇಳಿ ಅವರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.